ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಬಿಗ್ ಬಾಸ್ ಅಪ್ಡೇಟ್ಗೆ ಸ್ವಾಗತ. ನಾನು ಸುಜಯರಾಜ್. ಸ್ನೇಹಿತರೆ, ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಕಿಚ್ಚ ಸುದೀಪ್ ಅವರ ಇನ್ವಾಲ್ವ್ಮೆಂಟ್ ನಿಂದ D C M D K Shi ಅವರು ಜಾಲಿವುಡ್ ಸ್ಟುಡಿಯೋಸ್ಗೆ ಏನು ಕರ್ನಾಟಕ ಸ್ಟೇಟ್ ಪೊಲ್ಯೂಷನ್ ಬೋರ್ಡ್ನವರು ಬೀಗವನ್ನ ಜಡ್ದಿದ್ರಲ್ವಾ, ಅದನ್ನ ತಾತ್ಕಾಲಿಕವಾಗಿ ತೆರವುಗೊಳಿಸುವಂತೆ ಆದೇಶವನ್ನು ಹೊರಡಿಸಿದ್ದಾರೆ. ಸ್ಟಿಪ್ಯುಲೇಟೆಡ್ ಟೈಮ್ ಫ್ರೇಮ್ನಲ್ಲಿ ಜಾಲಿವುಡ್ ಸ್ಟುಡಿಯೋಸ್ನವರು ಸರ್ಕಾರದ ಜೊತೆಗೆ ಆಗಿರುವಂತಹ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಬೇಕು ಎನ್ನುವಂತಹ ನಿರ್ಧಾರಕ್ಕೆ ಬಂದಿದ್ದಾರೆ. ಇದರ ಬಗ್ಗೆ ಸ್ವತಃ ತಾವೇ ಎಕ್ಸ್ ಆಪ್ನಲ್ಲಿ ಟ್ವೀಟ್ ಕೂಡ ಮಾಡ್ಕೊಂಡಿದ್ರು. ಈ ಟ್ವೀಟ್ ಅನ್ನ ರೀಟ್ವೀಟ್ ಮಾಡುವ ಮೂಲಕ ಕಿಚ್ಚ ಸುದೀಪ್ ಅವರು D C M D K Shi ಅವರಿಗೆ ಧನ್ಯವಾದಗಳನ್ನ ಅರ್ಪಿಸಿದ್ದಾರೆ. ಸ್ವತಃ ಸುದೀಪ್ ಅವರೇ D C M D K Shi ಅವರಿಗೆ ಕಾಲ್ ಮಾಡಿ ಈ ಬಗ್ಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಸೊ ಆ ಒಂದು ಕರೆಗೆ ಮನ್ನಣೆಯನ್ನ ಕೊಟ್ಟು D C M D K Shi ಅವರು ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಈ ಮೂಲಕ ಡಿ ಸಿ ಎಂ ಅವರು ಸುದೀಪ್ ಅವರ ಮೇಲೆ ಯಾವುದೇ ರೀತಿಯ ಗ್ರಡ್ಜ್ ಅನ್ನ ಸಾಧಿಸ್ತಾ ಇಲ್ಲ ಅನ್ನೋದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ಅದರ ಬಗ್ಗೆ ಕ್ಲಾರಿಟಿ ಸಿಗದಂಗೆ ಆಗಿದೆ ಆ ಇಡೀ ಪ್ರಕರಣಕ್ಕೆ. ಇವಾಗ ಅಂದ್ರೆ ಸುದೀಪ್ ಅವರಿಗೆ ನಟ್ಟು ಬೋಲ್ಟು ಟೈಟ್ ಮಾಡೋದಕ್ಕೆ ಡಿ ಕೆ she ಈ ಥರ ಎಲ್ಲ ಮಾಡಿದ್ರು ಅಂತೆಲ್ಲ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇತ್ತು. ಅದೆಲ್ಲದಕ್ಕೂ ಕೂಡ ಈಗ ತಿಲಾಂಜಲಿ ಇಟ್ಟಂಗಾಗಿದೆ. ಜೊತೆಗೆ ಬಿಗ್ ಬಾಸ್ ಸೀಸನ್ ಹನ್ನೆರಡನ್ನ ಮುಂದುವರಿಯೋದಕ್ಕೆ ಮುಂದುವರಿಯೋ ಹಾಗೆ ನೋಡ್ಕೊಳ್ಳೋದಕ್ಕೆ ನಿಜವಾದ ಬಿಗ್ ಬಾಸ್ ಕಿಚ್ಚ ಸುದೀಪ್ ಅವರೇ ಬರ್ಬೇಕಾಯ್ತು ನೋಡಿ ಕೊನೆಗೂ. ನಾನು ಯಾಕೆ ಈ ರೀತಿ ಹೇಳ್ತೀನಿ ಅಂತಂದ್ರೆ, ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಪರವಾಗಿ ನಿಂತಿರುವಂಥದ್ದು ಇದೇ ಮೊದಲನೇ ಸಲ ಏನಲ್ಲ. Actually in fact starting from Bigg Boss one ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ಶೋ ಶುರುವಾದಾಗ ಆಕ್ಚುಲಿ ಸಾಕಷ್ಟು ನಕಾರಾತ್ಮಕ ಬೆಳವಣಿಗೆಗಳಾದವು. ಇದೇನ್ ಶೋ, ಇದು ಕಿತ್ತೋಗಿರೋ ಶೋ, ಇದರಿಂದ ಸಮಾಜಕ್ಕೆ ಏನು ಉಪಯೋಗ ಅಂತ ಇವತ್ತಿಗೂ ಕಮೆಂಟ್ ಮಾಡೋರು ಸಾಕಷ್ಟು ಜನ ಇದ್ದಾರೆ. ಈವನ್ ಬಿಗ್ ಬಾಸ್ ಸೀಸನ್ ಹನ್ನೆರಡು ಬಂದರೂ ಕೂಡ ಇದರ ಬಗ್ಗೆ ನಕಾರಾತ್ಮಕ ಭಾವನೆಗಳನ್ನ ಇಟ್ಕೊಂಡಿರುವಂತಹ ಜನಗಳು ಸಾಕಷ್ಟು ಇದ್ದಾರೆ. ಮತ್ತೆ ಒಳಗಡೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆದಾಗ, ಕೆಲವೊಂದಷ್ಟು ವಿಚಾರಗಳಾದಾಗ, ಇದೇನು ಒಂದು ಶೋನ, ಇದರಿಂದ ಏನ್ ಬುದ್ಧಿ ಕಲಿಬೇಕು ಮನೆಯಲ್ಲಿರುವಂತಹ ಮಕ್ಕಳು, ಆ ರೀತಿಯೆಲ್ಲ ಸಾಕಷ್ಟು ಚರ್ಚೆ ಇವತ್ತಿಗೂ ನಡೆಯುತ್ತೆ. ಬಟ್ ಸ್ಟಿಲ್ ಕಿಚ್ಚ ಸುದೀಪ್ ಅವ್ರ ಕಡೆಯಿಂದನೇ ಈ ಒಂದು ಬಿಗ್ ಬಾಸ್ ಶೋಗೆ ಡಿಗ್ನಿಟಿ ಅನ್ನುವಂಥದ್ದು ದೊರಕಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟರ ಮಟ್ಟಿಗೆ ಬ್ಯಾಕ್ ಮಾಡಿ ತಮಗಿರುವಂತಹ ಡಿಗ್ನಿಟಿಯನ್ನ ಬಿಗ್ ಬಾಸ್ ಶೋಗೂ ಟ್ರಾನ್ಸ್ಫರ್ ಮಾಡಿ ನಿಜವಾದ ಬೆನ್ನೆಲುಬಾಗಿ, ನಿಜವಾದ ಬಿಗ್ ಬಾಸ್ ಆಗಿ ಕಿಚ್ಚ ಸುದೀಪ್ ಅವರು ಈ ಒಂದು ಶೋನ ಬ್ಯಾಕ್ ಮಾಡ್ತಾನೆ ಬರ್ತಾ ಇದ್ದಾರೆ. ಅವರ ಕೆಲಸದ ಬಗೆಗಿನ ಕಮಿಟ್ಮೆಂಟ್ ಮತ್ತು ಕನ್ವಿಕ್ಷನ್ಗೆ ಒಂದು ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ಮತ್ತೆ ಹಾಗೇನೆ ಒಂದು ಕೆಲಸ ಅಂತ ಬಂದಾಗ ಅದಕ್ಕೆ ಎಷ್ಟರ ಮಟ್ಟಿಗೆ ನಾವು ಶ್ರದ್ಧೆ ವಹಿಸಿ ನಾವು ಆ ವಿಚಾರಕ್ಕೆ ನಮ್ಮನ್ನ ತಾವು ತೊಡಗಿಸ್ಕೊಳ್ಬೇಕು ಅನ್ನುವಂತಹ ವಿಷಯಕ್ಕೆ ಬರೋದಾದ್ರೆ ಕಿಚ್ಚ ಸುದೀಪ್ ಅವರು ಜ್ವಲಂತ ಉದಾಹರಣೆಯಾಗಿ ನಿಲ್ತಾರೆ ಅಂತಾನೆ ಹೇಳ್ಬೋದು. ಸೊ ಇನ್ನು ನಿನ್ನೆ ಎಪಿಸೋಡ್ನ ವಿಚಾರಕ್ಕೆ ಬರೋದಾದ್ರೆ, ಕಾಕ್ರೋಚ್ ಸುಧಿ ಅವರಿಗೆ ಅಂದ್ರೆ ಅಸುರ ಸುಧಿ ಅವರಿಗೆ ಬಿಗ್ ಬಾಸ್ ಎಲ್ಲಾ ರೀತಿಯ ಪವರ್ಗಳನ್ನ ಕೊಡ್ತಾ ಇರುವಂಥದ್ದು ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಸೊ ಇನ್ನು ಫೈನಲಿಸ್ಟ್, ಮತ್ತೊಂದು ಫೈನಲಿಸ್ಟ್ ಆಗೋದಕ್ಕೆ ಸರಣಿ ಟಾಸ್ಕ್ಗಳನ್ನ ಬಿಗ್ ಬಾಸ್ ಈ ವಾರ ಕೊಡ್ತಾರಲ್ಲ, ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಯಾರು ಒಂಟಿಯಿಂದ ಅಥವಾ ಜಂಟಿಯಿಂದ ಯಾರು ಈ ಒಂದು ಫೈನಲಿಸ್ಟ್ಗೆ ಸಂಬಂಧಪಟ್ಟಂತಹ ಟಾಸ್ಕ್ಗಳಲ್ಲಿ ಆಡಬಾರ್ದು ಅನ್ನೋದನ್ನ ಸುದಿ ಅವರೇ ನಿರ್ಧಾರ ಮಾಡಬೇಕು ಅನ್ನುವಂತಹ ಒಂದು ಪವರ್ ಅನ್ನ ಸುದಿ ಅವರಿಗೆ ಕೊಡ್ತಾರೆ. ಆಗ ಸುದಿ ಅವರು ಅಫ್ಕೋರ್ಸ್ ಒಂಟಿಗಳಾದಂತಹ ಜಾನ್ವಿ ಅವರು, ರಕ್ಷಿತಾ ಅವರು ಮತ್ತೆ ಅಶ್ವಿನಿ ಗೌಡ ಅವರು ಅವರ ಮಾತನ್ನ ಕೇಳ್ತಾ ಇಲ್ಲ. ಡೈರೆಕ್ಟ್ ಆಗಿ ಒಂಟಿಯಿಂದ ಯಾರನ್ನಾದ್ರೂ ಒಬ್ಬರನ್ನ ಬೇಕಿದ್ರೆ ಈ ಫೈನಲಿಸ್ಟ್ ಟಾಸ್ಕ್ಗಳಿಂದ ತೆಗಿರಿ ಅನ್ನುವಂತಹ ಡಿಸಿಷನ್ಗೆ ಬರ್ತಾರೆ.
ಸೊ ಒಂಟಿಗಳಲ್ಲಿ ಎಲ್ಲರೂ ಸೇರ್ಕೊಂಡು ಧ್ರುವಂತ್ನ ಆಚೆ ಇಡ್ತಾರೆ. ಆಕ್ಚುಲಿ ಧ್ರುವಂತ್ ಅವ್ರು ಯಾಕೆ ಆಚೆ ಉಳ್ಕೊಂಡ್ರು ಅಂತ ಅದಕ್ಕೆ ಲಾಜಿಕೇ ಇಲ್ಲ. ಅವ್ರು ಯಾಕೆ ಇಲ್ಲಿ ತ್ಯಾಗರಾಜ ಆಗ್ತಾ ಇದ್ದಾರೋ ಗೊತ್ತಿಲ್ಲ. ಧ್ರುವಂತ್ ಆಚೆ ಉಳ್ಕೊಳ್ತಾರೆ, ಇನ್ನು ಉಳಿದವರು ಆಕ್ಚುಲಿ ಆಟ ಆಡ್ತಾರೆ. ಆಟ ಏನು ಅಂತಂದ್ರೆ ಬಂಡಾಯದ ಮನೆ ಟಾಸ್ಕ್, ಆಕ್ಚುಲಿ ಬಂಡಾಯದ ಮಸಿ ಅನ್ನುವಂತಹ ಒಂದು ಟಾಸ್ಕ್ ಅದು. ಅದರಲ್ಲಿ ಮೂರು ಸುತ್ತಿರುತ್ತೆ. ಮೊದಲನೇ ಸುತ್ತಲ್ಲಿ ಒಂಟಿಗಳಿಂದ ಧನುಷ್ ಅವರು, ಜಂಟಿಗಳಿಂದ ಅಭಿಷೇಕ್ ಅವರು ಆಟ ಆಡ್ತಾರೆ. ಸೊ ಅಫ್ಕೋರ್ಸ್ ಧನುಷ್ ಅವರು ತುಂಬಾ ಸ್ಟ್ರಾಂಗ್ ಇದ್ದಾರೆ. ಸೊ ಮೊದಲನೇ ಸುತ್ತಲ್ಲಿ ಒಂಟಿಗಳು ಗೆಲ್ತಾರೆ. ಎರಡನೇ ಸುತ್ತಲ್ಲಿ ಜಾನ್ವಿ ಅವರು ಒಂಟಿ ಕಡೆಯಿಂದ, ಜಂಟಿ ಕಡೆಯಿಂದ ಕಾವ್ಯ ಅವರು ಬರ್ತಾರೆ. ಅಲ್ಲಿ ಎರಡನೇ ಸುತ್ತಲೂ ಜಾನ್ವಿ ಅವರೇ ಗೆದ್ದು ಬಿಡ್ತಾರೆ. So best of three, two match two rounds ಅಲ್ಲಿ ಇವ್ರು ಗೆದ್ದಾಯ್ತು. ಸೊ ಈ ಒಂದು ಬಂಡಾಯದ ಮಸಿ ಟಾಸ್ಕ್ ಅಲ್ಲಿ ಒಂಟಿಗಳೇ ಗೆಲ್ತಾರೆ. ಇಲ್ಲಿ ಆಕ್ಚುಲಿ ಈ ಬಂಡಾಯದ ಮಸಿ ಟಾಸ್ಕ್ ಅಲ್ಲಿ ಆಕ್ಚುಲಿ ಜಂಟಿಗಳಿಂದ ರಾಶಿಕಾ ಅವರು ಸೆಲೆಕ್ಟ್ ಆಗಬೇಕಾಗಿತ್ತು ಬಹುಶಃ, because ಅವ್ರದ್ದು ಹೈಟ್ ಫ್ಯಾಕ್ಟರ್ ಅದನ್ನೆಲ್ಲ ಕನ್ಸಿಡರ್ ಮಾಡಿಕೊಂಡು. ಬಟ್ ಅವರು ಬೇಕು ಅಂತಲೇ ಸ್ವಲ್ಪ ಕೇಯೋಸ್ ಅನ್ನ ಕ್ರಿಯೇಟ್ ಮಾಡ್ತಿದ್ದಾರೆ. ಸ್ವಲ್ಪ ಮನೆ ಒಳಗಡೆ ಮಂಜು ಭಾಷಿಣಿ ಅವ್ರ ಜೊತೆಗೆ ಅವ್ರಿಗೆ ಹೊಂದ್ಕೊಳಕ್ ಆಗ್ತಾನೆ ಇಲ್ಲ. ಮಂಜು ಭಾಷಿಣಿ ಅವ್ರಿಗಂತೂ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ. ಜಂಟಿಗಳಿಗೆ ಬೇರೆ ಯಾರಿಗೆಲ್ಲ ಯಾವ ರೀತಿ ಕಷ್ಟ ಆಗ್ತಿದೆಯೋ ಗೊತ್ತಿಲ್ಲ, ಬಟ್ ಮಂಜು ಭಾಷಿಣಿ ಅವ್ರಿಗಂತೂ ತುಂಬಾನೇ ಕಷ್ಟ ಆಗ್ತಿದೆ ರಾಶಿಕಾ ಅವರಿಂದ. ಮತ್ತೆ ರಾಶಿಕಾ ಅವರು ಸುಮ್ ಸುಮ್ಮನೆ ಕಾಕ್ರೋಚ್ ಸುಧಿ ಅವ್ರ ಜೊತೆಗೂ ಕೂಡ ಜಗಳ ಮಾಡ್ಕೊಂಡ್ರು. ಕಾಕ್ರೋಚ್ ಸುಧಿ ಅವರು ಟಾಯ್ಲೆಟ್ಗೆ ಹೋಗ್ಬಾರ್ದು ಅಥವಾ ನಾನು ಹೇಳ್ದಾಗ್ಲೇ ಹೋಗ್ಬೇಕು ಅಂತ ಹೇಳ್ಕೊಂಡು ಸ್ವಲ್ಪ ಅವ್ರನ್ನ ಕಾಡಿಸಿದ್ರು. ಅದೆಲ್ಲ ಸಾಕಷ್ಟು ಬೆಳವಣಿಗೆಗಳಾದಾಗ ಜಂಟಿಗಳಿಗೆ ಒಂದು ತಲೆಗೆ ಬಂತು, ರಾಶಿಕಾ ಹೆಂಗಿದ್ರು ಕಾಕ್ರೋಚ್ ಸುಧಿ ಅಂದ್ರೆ ಅಸುರ ಸುದಿಗೆ ತಲೆ ತಿಂತಾ ಇದ್ದಾರೆ, ಬೆಳಗ್ಗೆಯಿಂದ ಟಾರ್ಗೆಟ್ ಮಾಡ್ಕೊಂಡು ಒಂಥರ ಪ್ರವೋಕ್ ಮಾಡ್ತಿದ್ದಾರೆ. ಸೊ ಎಲ್ಲಾದ್ರೂ ಒಂದ್ ಕಡೆ ಈ ಗೇಮ್ ಆಟ ಆಡುವಾಗ ಏನಾದರೂ ಸಮಸ್ಯೆ ಆಗ್ಬಿಟ್ರೆ ಕಷ್ಟ, ನಮ್ಮ ಕಡೆಗೆ ಡಿಸಿಷನ್ ಬರದೇ ಇದ್ರೆ ಕಷ್ಟ ಅಂತ ಅನ್ಕೊಂಡು ಕಾವ್ಯನ್ ಸೆಲೆಕ್ಟ್ ಮಾಡಿರ್ತಾರೆ. ಸೊ ಅದು ಅವರಿಗೆ ತಿರುಗುಮಾನ ಆಗುತ್ತೆ. ಜಂಟಿಗಳು ಇಲ್ಲಿ ತನಕ ಯಾವುದೇ ಟಾಸ್ಕ್ಗಳನ್ನ ಗೆದ್ದಿಲ್ಲ in fact. And of course Cockroach Sudhi ಅವ್ರ ಬಗ್ಗೆ ಹೇಳಬೇಕು, he is doing very good. ಅಂದ್ರೆ ಸಿಕ್ಕಿರುವಂಥ ಪವರ್ನ ಅವರು ತುಂಬಾ ಎಲ್ಲ ಒಂಥರ ವಿಚಿತ್ರವಾಗಿ ಎಲ್ಲೂ ಬಳಸ್ಕೊಂಡಿಲ್ಲ. ಅದೇನು ಒಂದು ಲಿಮಿಟ್ ಏನಿರುತ್ತೆ ಅದ್ರ ಅದ್ರೊಳಗೇನೆ ಇನ್ಫ್ಯಾಕ್ಟ್ ಅವರು ತುಂಬಾ ಕಾಮಿಕ್ ಆಗಿ ತುಂಬಾ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ ಅವ್ರ ಕೆಲಸನ. ಅದೇ ಈ ಅಶ್ವಿನಿ ಗೌಡ ಅವರಿಗೆ ಆಕ್ಚುಲಿ ಸಿಕ್ಬಿಟ್ಟಿದ್ರೆ ಈ ಥರದ ಪವರ್ ಎಲ್ಲ, ಅಸುರ ಸುದಿ ಆ ಥರದ್ದೆಲ್ಲ ಅವ್ರು ಬೇರೆ ಥರನೇ ಮಾಡ್ಬಿಡ್ತಿದ್ರೇನು. ಅಂದ್ರೆ ಆಲ್ರೆಡಿ ಅವ್ರು ಅರಸ ಅರಸಿ ಅಂತ ಎಲ್ರಿಗೂ ಹೇಳಿದಾರೆ ಒಂಟಿಗಳಿಗೆ, ಈಗಲೇ ರಾಜಮಾತೆ ಅದು ಇದು ಅನ್ಕೊಂಡು ನನ್ನ ಮಾತೆಲ್ಲ ಇಡೀ ಮನೆಯವ್ರು ಕೇಳಬೇಕು ಅನ್ನೋ ಥರ ಎಲ್ಲ ಅವ್ರು ಬಿಹೇವ್ ಮಾಡ್ತಿದ್ದಾರೆ. ಇನ್ನು ಸುದಿ ಅವರು ಹಂಗೆ ನೋಡಕ್ ಹೋದ್ರೆ like he's like very rational plus unbiased ಅಂತಾನೆ ಹೇಳ್ಬೋದು. ಗೇಮ್ ಅನ್ನೋ ವಿಷಯಕ್ಕೆ ಬಂದಾಗಲೂ ಕೂಡ ಅವ್ರು ರಾಶಿಕಾ ಅವ್ರನ್ನ ನೀವು ನಿಲ್ಲಿಸ್ಬೇಕಿತ್ತು ಅಂತ ಜಂಟಿ ಅವರಿಗೆ ಅವರೇ ಸಲಹೆ ಕೊಡ್ತಾರೆ. ಸೊ ಗೇಮ್ ಅಂತ ಬಂದಾಗ ನಾನು ಅದೆಲ್ಲ ನೋಡಲ್ಲ, ಅದು ಬೇರೆ ಇದು ಬೇರೆ ಅನ್ನುವಂತಹ ಒಂದು ಬೈಫರ್ಕೇಶನ್ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಸೊ ಆ ರೀತಿಯಲ್ಲಿ ನೋಡಕ್ ಹೋದ್ರೆ Cockroach Sudhi is playing his best. And of course Gilli ಅವರು ಈಗಾಗಲೇ ಅವರದ ಒಂದು ಪ್ರೆಸೆನ್ಸ್ ಯಾವ ರೀತಿ ಇದೆ ಅನ್ನೋದನ್ನ ಅವ್ರು ಮಂದಟ್ ಮಾಡಿಸಿದ್ದಾರೆ ಪ್ರೇಕ್ಷಕರಿಗೆ. ಅವರ ಗ್ರಾಫ್ ಹಾಗೆ ಹೋಗ್ತಾ ಇದೆ. ಅದನ್ನು ಹೊರತುಪಡಿಸಿದ್ರೆ ನಿನ್ನೆ ಏನು ಇಲ್ಲ, ರಾಶಿಕಾ ಬೇಕು ಬೇಕು ಅಂತ ಸ್ವಲ್ಪ ಹೈಲೈಟ್ ಆಗಕ್ಕೆ ಮಾಡ್ದಂಗಿತ್ತು. ಮತ್ತೆ ಬೇರೆಯವ್ರದೆಲ್ಲ ಹಾಗೆ ಸೈಲೆಂಟ್ ಆಗಿದ್ದಾರೆ. ಬಟ್ ಕೊನೆಯದಾಗಿ ಈಗ ಎರಡು ಸುತ್ತು ಗೆದ್ದ ನಂತರ ಒಂಟಿಗಳು ಆಕ್ಚುಲಿ ಒಂಟಿಗಳು ಡಿಸೈಡ್ ಮಾಡಬೇಕಾಗಿರುತ್ತೆ ಯಾರನ್ನ ಫೈನಲಿಸ್ಟ್ ಮಾಡಬೇಕು ಅಂತ. ಲಾಸ್ಟ್ ಟೈಮ್ ಗೊತ್ತು, ಎಲ್ಲರೂ ಸೇರ್ಕೊಂಡು ಸುದಿ ಅವ್ರನ್ನ ಫೈನಲಿಸ್ಟ್ ಮಾಡಿದ್ರು, ಅದಕ್ಕೆ ಇವಾಗ ಅವರು ಅಸುರ ಸುದಿ ಆಗಿರೋದು. ಬಟ್ ಇವರೆಲ್ಲ ಸೇರ್ಕೊಂಡು ಅಶ್ವಿನಿ ಗೌಡ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಸೊ ಅಶ್ವಿನಿ ಗೌಡ ಅವರನ್ನ ಈ ಒಂಟಿಗಳೆಲ್ಲ ಸೇರ್ಕೊಂಡು ಸೆಲೆಕ್ಟ್ ಮಾಡಿದ್ರ ಬಗ್ಗೆ ಡೆಫಿನೆಟ್ಲಿ ಕಿಚ್ಚ ಸುದೀಪ್ ಅವರು ವೀಕೆಂಡ್ ಅಲ್ಲಿ ಮಾತಾಡ್ತಾರೆ ಅಂತ ಅನ್ನಿಸ್ತಾ ಇದೆ. Because ಪ್ರತಿರೋಧನೆ ಹೊಡ್ತಾ ಇಲ್ಲ, ಪ್ರತಿಯೊಬ್ಬರಿಗೂ ಒಂದಿರುತ್ತಲ್ವ ಆಕ್ಚುಲಿ ತಲೆಯಲ್ಲಿ, ಅಂದ್ರೆ ಓಕೆ ಎಲ್ಲರೂ ಫೈನಲಿಸ್ಟ್ ಆಗಬಹುದು ಅನ್ನುವಂತಹ ಒಂದು ಅರ್ಹತೆ ಇದೆ ನಮ್ಮಲ್ಲೂ ಅನ್ನುವಂಥದ್ದು ತಲೆಗೆ ಬಂದಿರುತ್ತೆ. ಅಫ್ಕೋರ್ಸ್ ಧನುಷ್ ಅವರು ಆಕ್ಚುಲಿ ನಾನು ಗೇಮ್ ಆಡ್ತೀನಿ ಅಂದ್ರೆ ಗೇಮ್ ಆಡುವಂಥ ಗೇಮಿಂದ ಯಾರು ಹೊರಗಿಡಬೇಕು ಅನ್ನುವಂತಹ ವಿಚಾರದಲ್ಲಿ ಧನುಷ್ ಅವರು ಆ್ಯಕ್ಚುಲಿ ಇಲ್ಲ ನನಗೂ ಆಡಬೇಕು, ನಾನು ಫೈನಲಿಸ್ಟ್ ಆಗುವಂತಹ ಕೆಪಾಸಿಟಿ ಇದೆ ಅಂತ ಸ್ಟ್ಯಾಂಡ್ ತಗೊಂಡ್ರು. ಬಟ್ ಈಗ ಲಾಸ್ಟಿಗೆ ಈ ಗೇಮ್ನೆಲ್ಲ ಗೆದ್ದಾದ ನಂತರ ಯಾರು ಅಂದ್ರೆ ಫೈನಲಿಸ್ಟ್ ಆಗಬೇಕು ಅಂತ ಸೆಲೆಕ್ಟ್ ಮಾಡುವಂತಹ ವಿಚಾರದಲ್ಲಿ ಯಾರು ಪ್ರತಿರೋಧನೇ ಒಡ್ಲಿಲ್ಲ. ಅಫ್ಕೋರ್ಸ್ ಈಗ ಒಂದು ಡಿಸಿಷನಿಗೆ ಬರಲೇಬೇಕು ಹೌದು, ಬಟ್ ಆದರೆ ಡೈರೆಕ್ಟಾಗಿ ಅವ್ರೇನು ಕೆಮ್ಕೊಂಡು ಕೂತಿದ್ರು ಅಶ್ವಿನಿ ಗೌಡ ಅವರು. ಟಾಸ್ಕಲ್ಲಿ ಅವ್ರದ್ದೇನು ಪರ್ಫಾರ್ಮೆನ್ಸ್ ಇನ್ನೂ ಗೊತ್ತಿಲ್ಲ ನಮಗೆ, ಅವ್ರು ಯಾವ ರೀತಿ ಆಡ್ತಾರೆ ಅಂತ. ಬರೀ ಕೂಗಾಡ್ಕೊಂಡು ಗಲಾಟೆ ಮಾಡ್ಕೊಂಡು ಕಂಟೆಂಟ್ ಅಂತೂ ಕೊಡ್ತಾ ಇದ್ದಾರೆ. ಸೊ ಅವರು ಇವರೆಲ್ಲ ಯಾಕೆ ಒಂಥರ ಈ ಮಬ್ರು ಥರ ಸೆಲೆಕ್ಟ್ ಮಾಡಿದ್ರು ಅಂತ ಗೊತ್ತಿಲ್ಲ. ಸೊ ಈ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.